ಶಿಬಿರ ಮತ್ತು kit ವಿತರಣಾ ಕಾರ್ಯಕ್ರಮ, ಇದರ ಸಭಾ ಕಾರ್ಯಕ್ರಮ ಇದೀಗ ಪ್ರಾರಂಭಗೊಳ್ಳಲಿದೆ. ಇದೀಗ ಈ ಕಾರ್ಯಕ್ರಮಕ್ಕೆ ಆಹ್ವಾನಿತರನ್ನ ವೇದಿಕೆಗೆ ಆಹ್ವಾನಿಸುವಂತಹ ಸಮಯ. ಆದಂತಹ ರಾಧಾಕೃಷ್ಣ ಬಂಟ್ವಾಳ್ ಇವರನ್ನು ನಾನು ವೇದಿಕೆಗೆ, ಇನ್ ಲ್ಯಾಬ್ಸ್ ಮ್ಯಾಂಗ್ಳೂರು ಇದರ ಸಂಪನ್ಮೂಲನ ವ್ಯಕ್ತಿ ಇವರನ್ನು ಕೂಡ ವೇದಿಕೆಗೆ ನಾನು ಹೃತ್ಪೂರ್ವಕವಾಗಿ ಆಹ್ವಾನಿಸುತ್ತಿದ್ದೇನೆ. ಇನ್ ಲ್ಯಾಬ್ ಮ್ಯಾಂಗ್ಳೂರು ತಾವು ದಯವಿಟ್ಟು ವೇದಿಕೆಯಲ್ಲಿ ಆಸೀನರಾಗಬೇಕಾಗಿ ವಿನಂತಿ. ಹಾಗೆಯೇ ದೇವಪ್ಪ ಡಿ ಪೂಜಾರಿ, ಖಜಾಂಚಿ, ಲಯನ್ಸ್ ಕ್ಲಬ್ ಬಂಟ್ವಾಳ, ತಾವು ತಾವು ವೇದಿಕೆಯಲ್ಲಿ ಉಪಸ್ಥಿತರಿರಬೇಕಾಗಿ ವಿನಂತಿ.
ನಾಸ್ಯಂ ಹೇಮವರ್ಣಂ ಮಂಗಳಾಂಗಂ ಮನೋಹರಂ ಗೌರೀಪುತ್ರಂ ಗಣಶ್ರೇಷ್ಠಂ ವಿಘ್ನರಾಜ ನಮಾಮ್ಯಹಂ. ವಿಘ್ನ.
ವಿಶೇಷವಾದ ದಿನ ನಮಗೆ. ಲಯನ್ಸ್ ಕ್ಲಬ್ ಬಂಟ್ವಾಳ ಪ್ರತಿ ವರ್ಷ ನಮ್ಮ ಸಮಿತಿಗಳು ಬದಲಾವಣೆ ಆಗಿಕೊಂಡು ಕಳೆದ ಎರಡು ವಾರ ಮೊದಲು ನಮ್ಮ ಹೊಸ ತಂಡ ಲಯನ್ ರಾಧಾಕೃಷ್ಣ ಬಂಟ್ವಾಳರವರ ನೇತೃತ್ವದ ಹೊಸ ತಂಡ ಆಡಳಿತದ ಚುಕ್ಕಾಣಿಯನ್ನು ಇಟ್ಕೊಂಡಿದೆ. ಇದು ಜುಲೈ ಒಂದರಿಂದ ಮುಂದಿನ ಜೂನ್ ಮೂವತ್ತರ ತನಕ ಈ ತಂಡ ತಮ್ಮ ಸೇವೆಯ ಮೂಲಕ ಲಯನ್ಸ್ ಕ್ಲಬ್ಬಿನ ಆದರ್ಶವನ್ನು ಮೆರೆಯಲಿಕ್ಕಿದೆ. ಈ ನಿಟ್ಟಿನಲ್ಲಿ ಈಗಾಗಲೇ ಹೊರಗಡೆ ಒಂದೆರಡು ಕಾರ್ಯಕ್ರಮಗಳು ನಡೆದಿದೆ. ಸೇವಾ ಕಾರ್ಯಕ್ರಮಗಳ ಪಟ್ಟಿಯ ಜೊತೆಗೆ ನಾವು ಇವತ್ತು ಒಂದು ವಿಶೇಷವಾದ ಕಾರ್ಯಕ್ರಮ Lions Club Bantwal, Leo Club Bantwal Gold, ಅದೇ ರೀತಿ ಕರ್ನಾಟಕ ಕಟ್ಟಡ ನಿರ್ಮಾಣ ಕಾರ್ಮಿಕ ಕಲ್ಯಾಣ ಮಂಡಳಿ, ಅದರೊಂದಿಗೆ ಇನ್ ಲ್ಯಾಬ್ಸ್ ಮ್ಯಾಂಗ್ಳೂರ್ ಇದರ ಸಂಯೋಜಕತ್ವದಲ್ಲಿ ನೋಂದಾಯಿತ ಕಟ್ಟಡ ಮತ್ತು ನಿರ್ಮಾಣ ಕಾರ್ಮಿಕರಿಗೆ ಹಾಗೂ ಅವರ ಅವಲಂಬಿತರಿಗೆ ಆರೋಗ್ಯ ತಪಾಸಣೆ. ಇವತ್ತು ಆರೋಗ್ಯದ ಬಗ್ಗೆ ನಾವು ಅತಿ ಹೆಚ್ಚು ಕಾಳಜಿ ವಹಿಸಬೇಕಾದಂತಹ ದಿನಗಳಿವು. ನಮ್ಮ ಆಹಾರ ಶೈಲಿ ಇರ್ಬೋದು, ಜೀವನ ಶೈಲಿಯಿಂದಾಗಿ ನಾವು ಒಂದಷ್ಟು ಜೀವನದ ಪ್ರಮುಖ ಘಟ್ಟವನ್ನು ಮರ್ತಿದ್ದೇವೆ, ಬೆಳವಣಿಗೆಯನ್ನು ಮರ್ತಿದ್ದೇವೆ. ಆ ನಿಟ್ಟಿನಲ್ಲಿ ಆರೋಗ್ಯ ತಪಾಸಣೆಯು ಬಹಳ ಮುಖ್ಯವಾದದ್ದು. ಅದರೊಂದಿಗೆ ರಾಧಾಕೃಷ್ಣ ಬಂಟ್ವಾಲ್ ಇವರು ಇವತ್ತು ಅಧ್ಯಕ್ಷತೆಯನ್ನು ವಹಿಸಿ ಈ ಕಾರ್ಯಕ್ರಮ ನಡೆಸಿಕೊಳ್ಳಲಿಕ್ಕಿದ್ದಾರೆ. ತಮಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಪ್ರೀತಿಯ ಸ್ವಾಗತವನ್ನು ಬಯಸ್ತಾ ಇದ್ದೇವೆ.
ಲಯನ್ ಜಯಂತ್ ಶೆಟ್ಟಿ ಅವರು ಪುಷ್ಪವನ್ನು ನೀಡಿ ಸ್ವಾಗತ. ಅಥವಾ ಒಟ್ಟು ಯೋಜನೆಯ ಮಹತ್ವ ಏನಿದೆ ಇದೆಲ್ಲವನ್ನು ನಮಗೆ ತಿಳಿಯಪಡಿಸಲಿಕ್ಕಿದ್ದಾರೆ ಡಾಕ್ಟರ್ ಶ್ವೇತಾ, ಇನ್ಸ್ ಲ್ಯಾಬ್ನ ಮುಖ್ಯಸ್ಥರು, ಇವತ್ತಿನ ಸಂಪನ್ಮೂಲ ವ್ಯಕ್ತಿಯೂ ಹೌದು. ಡಾಕ್ಟರ್ ಶ್ವೇತಾರವರಿಗೆ ಪ್ರೀತಿಯ ಸ್ವಾಗತವನ್ನು ಬಯಸ್ತಾ ಇದ್ದೇವೆ. ಇವತ್ತು ಈ ಕಾರ್ಯಕ್ರಮ ಆಯೋಜಿಸಲು ನಾವು ಈಗಾಗಲೇ ನಾವು ಎಲ್ಲರೂ ಇದ್ದವರು ಗಮನಿಸಿದ್ದೇವೆ, ಬಂಟ್ವಾಳ ತಾಲೂಕಿನಾದ್ಯಂತ ಈ ಕಾರ್ಯಕ್ರಮ ನಡೆಯುತ್ತಿದೆ. ಇದನ್ನು ಜನರಿಗೆ ಮುಟ್ಟಿಸುವಂತಹ ದೊಡ್ಡ ಜವಾಬ್ದಾರಿಯನ್ನು ವಹಿಸಿಕೊಂಡವರು ಒಂದು ಕ್ರಿಯಾಶೀಲ ನಾಯಕ ಕಿಶೋರ್ ಅವರು. ಇನ್ಸ್ ಲ್ಯಾಬ್ಸ್ ಮ್ಯಾಂಗ್ಳೂರ್ನ ಜಿಲ್ಲಾ ಸಂಯೋಜಕರಾಗಿ ಕರ್ತವ್ಯ ನಿರ್ವಹಿಸ್ತಾ ದಿನಂಪ್ರತಿ ಊರು ಊರುಗಳಲ್ಲಿ ತಿರುಗಾಡಿಕೊಂಡು ಈ ಕೆಲಸವನ್ನು ಬಹಳ ಶ್ರದ್ಧೆಯಿಂದ ಮಾಡ್ತಿರುವಂತಹ ಕಿಶೋರ್ ಅವರೇ, ನಿಮಗೂ ಪ್ರೀತಿಯ ಸ್ವಾಗತವನ್ನು ಬಯಸ್ತಾ ಇದ್ದೇವೆ. ನಮ್ಮ ಲಯನ್ಸ್ ಕ್ಲಬ್ ಬಂಟ್ವಾಳದ ಕಾರ್ಯದರ್ಶಿಯಾಗಿರುವಂತಹ ದೇವಿಕಾ ಇವರಿಗೂ ಪ್ರೀತಿಯ ಸ್ವಾಗತವನ್ನು ಬಯಸ್ತಾ ಇದ್ದೇವೆ. ಅದೇ ರೀತಿ ಕೋಶಾಧಿಕಾರಿಗಳು, ಭಾರತೀಯ ರೈಲ್ವೆ ಪ್ರಾಧಿಕಾರದ ನಿವೃತ್ತ ಸೂಪರಿಂಟೆಂಡೆಂಟ್ ದೇವಪ್ಪ ಡಿ ಪೂಜಾರಿ ಇವರಿಗೂ ಪ್ರೀತಿಯ ಸ್ವಾಗತವನ್ನು ಬಯಸ್ತಾ ಇದ್ದೇವೆ. ತದನಂತರ ಲಯನ್ಸ್ ಕ್ಲಬ್ ಬಂಟ್ವಾಳದ ಗೌರವಾನ್ವಿತ ಪದಾಧಿಕಾರಿಗಳು, ನಮ್ಮ ಸೇವಾ ಕ್ಲಬ್ಬಿನ ಸೇವಾ ಕಾರ್ಯಕ್ರಮಗಳ ಪ್ರಧಾನ ಸಂಯೋಜಕರಾಗಿರುವಂತಹ ಉಮೇಶ್ ಆಚಾರ್ಯರವರಿಗೆ ಹಾಗೂ ಎಲ್ಲ ವೈದ್ಯಕೀಯ ಹಾಗೂ ಸಿಬ್ಬಂದಿಗಳಿಗೂ ಹಾಗೂ ನೋಂದಾಯಿತ ಕಟ್ಟಡ ಕಾರ್ಮಿಕರ ಇದರ ಫಲಾನುಭವಿಗಳಿಗೂ ಪ್ರೀತಿಯ ಸ್ವಾಗತವನ್ನು ಬಯಸ್ತಾ ನಿಮಗೆಲ್ಲರಿಗೂ ಮತ್ತೊಮ್ಮೆ ದೇವರು ಆರೋಗ್ಯಪೂರ್ಣ ಬದುಕನ್ನು ಕರುಣಿಸಲಿ ಎನ್ನುವ ಸದಾಶಯದೊಂದಿಗೆ ಅವಕಾಶಕ್ಕಾಗಿ ವಂದಿಸುತ್ತಿದ್ದೇವೆ.
ಸ್ವಾಗತ ಭಾಷಣವನ್ನು ಮಾಡಿದಂತಹ ದಾಮೋದರ್ ಡಿ ಎಂ.
ಆರೋಗ್ಯ ಮೂಲಂ ಉತ್ತಮಂ ಅನ್ನುವ ಒಂದು ಸಂಸ್ಕೃತದ ಶ್ಲೋಕದಿಂದ ನಾನು ಈ ಮಾತನ್ನು ಆರಂಭಿಸುತ್ತೇನೆ. ಸೊ ಈ ಶ್ಲೋಕದ ಅರ್ಥ ಏನಂದರೆ, ಧರ್ಮ, ಅರ್ಥ, ಕಾಮ, ಮೋಕ್ಷ ಈ ನಾಲ್ಕನ್ನು ಅಟೈನ್ ಮಾಡಲಿಕ್ಕೆ ನಮಗೆ ಆರೋಗ್ಯವೇ ಮುಖ್ಯ ಅಂತ. ಸೊ ಕರ್ನಾಟಕ ಕಟ್ಟಡ ಕಾರ್ಮಿಕ ಮಂಡಳಿ ವತಿಯಿಂದ ಕಾರ್ಮಿಕರನ್ನು ಹಿತದೃಷ್ಟಿಯಲ್ಲಿಟ್ಟುಕೊಂಡು ಹಾಗೂ ಅವರ ಆರೋಗ್ಯ.
ನೆನಪಿಸಿಕೊಂಡು ನಾವು ಪ್ರತಿದಿನವೂ ಒಂದು ಆರೋಗ್ಯ ತಪಾಸಣಾ ಶಿಬಿರವನ್ನು ಮಾಡ್ತಾ ಇದ್ದೇವೆ. ಇವತ್ತಿನ ದಿನ ಈ B C road Lions ಕ್ಲಬ್ಬಲ್ಲಿ ಮಾಡ್ತಾ ಇದ್ದೇವೆ. ಇದು ಎಚ್ ಎಲ್ ಎಲ್ ಹಿಂಡ್ ಲ್ಯಾಬ್ ವತಿಯಿಂದ ನಡೆದುಕೊಂಡು ಬರ್ತಾ ಇದೆ. ಸೊ ಮೊನ್ನೆ ಕೂಡ ನಾವು ಇದೇ ಥರ ಈ ಆರೋಗ್ಯ ತಪಾಸಣಾ ಶಿಬಿರವನ್ನು ಮಾಡಿದ್ವಿ. ಅಲ್ಲಿ ಒಂದು ನೂರಕ್ಕಿಂತ ಹೆಚ್ಚು ಜನ ಬಂದಿದ್ರು. ಏನಂದರೆ ಪ್ರತಿಯೊಬ್ಬರಿಗೂ ಒಳ್ಳೆ ಆರೋಗ್ಯವನ್ನು ಸಿಗಬೇಕು ಅನ್ನೋದು. ಅಂದರೆ ನೀವು ಬೇರೆ ಕಡೆಯಲ್ಲಿ ಆರೋಗ್ಯ ತಪಾಸಣಾ ಶಿಬಿರವನ್ನು ಆ, ಮಾಡಿಸಿರ್ಬೋದು. ಅದರಲ್ಲಿ ಹೇಗೆ ಅಂದರೆ ಬಿ ಪಿ ಮತ್ತು ಶುಗರ್ ಚೆಕ್ ಮಾಡಿ ಕಳಿಸ್ತಾರೆ. ಬಟ್ ಇದರ ವಿಶೇಷತೆ ಏನಂದರೆ ನಾವಿಲ್ಲಿ ತಪಾಸಣಾ ಶಿಬಿರದ ಒಟ್ಟಿಗೆ ಪೋಸ್ಟ್ ಕ್ಯಾಂಪ್ ಅಂತ ಕೂಡ ನಡೆಸ್ತೇವೆ. ಸೊ ಈ ಕ್ಯಾಂಪಲ್ಲಿ ನಾವು ನಿಮ್ಮ ಬ್ಲಡ್ ಟೆಸ್ಟ್ ಮಾಡಿರುವ ರಿಪೋರ್ಟನ್ನು ಸಂಪೂರ್ಣವಾಗಿ ವಿತ್ ಡಾಕ್ಟರ್ ನಿಮಗೆ ಪೋಸ್ಟ್ ಕ್ಯಾಂಪಲ್ಲಿ ನಿಮ್ಮ ಪ್ರಾಬ್ಲಮ್ ಏನಿದೆ ಅಂತ ಎಕ್ಸ್ಪ್ಲೇನ್ ಮಾಡ್ತಾರೆ. ಮತ್ತು ಈ ಕ್ಯಾಂಪಲ್ಲಿ ಕೂಡ ಹಾಗೆ ನಾವು ನಿಮ್ಮ ಆರೋಗ್ಯ ಆ, ತಪಾಸಣಾದೊಟ್ಟಿಗೆ ಮುನ್ಸೂಚರಿಕೆ ಎಚ್ಚರಿಕೆಯನ್ನು ಕೊಡ್ತೇವೆ. ಸೊ ಯಾವ ರೀತಿಯಲ್ಲಿ ಇದ್ದರೆ ನಮಗೆ ಯಾವ ರೀತಿಯ ಕಾಯಿಲೆಯಿಂದ ತಪ್ಪಿಸ್ಕೊಳ್ಳಬಹುದು ಆ, ಹಾಗೂ ಯಾವ ರೀತಿಯ ಪೌಷ್ಟಿಕಾಂಶತೆ ನಮಗೆ ರಿಕ್ವೈರ್ಮೆಂಟ್ ಇದೆ, ಹೀಗೆಲ್ಲ ಇನ್ಫಾರ್ಮೇಷನನ್ನು ನಾವು ಪ್ರತ್ಯೇಕವಾಗಿ ಒಬ್ಬೊಬ್ಬರಿಗೂ ಕೊಡ್ತೇವೆ. ಪ್ಲಸ್ ಇವತ್ತಿನ ಈ ಕ್ಯಾಂಪಿನ ಮುಖ್ಯ ಏನಂದರೆ ನಾವು ಪ್ರತಿಯೊಬ್ಬರಿಗೂ ಆರು ಆಯುರ್ವೇದಿಕ್ ಕಿಟ್ಟನ್ನು ಕೊಡ್ತಾ ಇದ್ದೀವಿ. ಸೊ ಅದರಲ್ಲಿ ನಿಮಗೆ ಲೇಹ, ಎಣ್ಣೆ ಮತ್ತು ಬೇರೆ ಇಮ್ಯುನಿಟಿಗೆ ಬೇಕಾಗುವ ಒಂದು ಕಿಟ್ ಇರ್ತದೆ. ಪ್ರತಿ ಫ್ಯಾಮಿಲಿಗೆ ಬಂದವರಿಗೆ ನಾವು ಈ ಕಿಟ್ಟನ್ನು ಕೊಡ್ತಾ ಇದ್ದೇವೆ. ಇದರಲ್ಲಿ ನಾನು ಅಬ್ಸರ್ವ್ ಮಾಡಿರೋ ರೀತಿಯಲ್ಲಿ ಆ, ಬರೀ ಕಟ್ಟಡ ಕಾರ್ಮಿಕರು ಕಾರ್ಡ್ ಇದ್ದವರು ಮಾತ್ರ ಬರ್ತಾ ಇದ್ದಾರೆ. ಬಟ್ ನಮ್ಮ ಕ್ಯಾಂಪಿನ ಮುಖ್ಯ ಉದ್ದೇಶ ಏನಂದರೆ ಅವರ ಫ್ಯಾಮಿಲಿ ಅವರಿಗೂ ಕೂಡ ಆರೋಗ್ಯ ತಪಾಸಣ ಆಗಬೇಕು ಅಂತ. ಸೊ ಒಬ್ರೊಬ್ರು ನೀವು ಬರೋದು ಬದಲು ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ನ ಕರ್ಕೊಂಡು ಬಂದರೆ ಕ್ಯಾಂಪ್ ಇನ್ನೂ ತುಂಬ ಚೆನ್ನಾಗಿ ಆಗಿ ಬರ್ತದೆ. ಈ ಇಷ್ಟನ್ನು ಹೇಳ್ತಾ ನಾನು ಈ ನನ್ನ ಮಾತನ್ನು ಮುಗಿಸ್ತಿ ಮುಗಿಸ್ತೀನಿ.
ನಿರ್ಮಾಣ ವೃಂದದವರಿಗೆ kit ವಿತರಣೆ ಕಾರ್ಯಕ್ರಮ ಈಗ ಅಧ್ಯಕ್ಷರು ಅದನ್ನು ನಡೆಸಿಕೊಡಬೇಕಾಗಿ.
ಐವತ್ತೆರಡನೇ ವರ್ಷದ ತನ್ನ ಸಾರ್ಥಕ ಸೇವೆಯನ್ನು ನೀಡ್ತಾ ಇದೆ. ನಿತ್ಯ ನಿರಂತರವಾಗಿ ಸೇವಾ ಕಾರ್ಯಕ್ರಮಗಳ ಮೂಲಕ ಜನಮನ್ನಣೆಯನ್ನು ಗಳಿಸಿರುವಂತಹ ಸಂಸ್ಥೆ. ಈಗ ತಾನೇ ದಾಮೋದರ್ ಅವರು ಹೇಳಿದಂತೆ ಇತ್ತೀಚೆಗಷ್ಟೇ ಪದಗ್ರಹಣ ಮಾಡಿ ಹೊಸ ತಂಡ ಈಗ ಕಾರ್ಯಪ್ರವೃತ್ತವಾಗಿದೆ. ಇದು ನಿರಂತರ ನಡೆಯುವಂತಹ ಮೆಡಿಕಲ್ ಕ್ಯಾಂಪ್ಗಳಲ್ಲಿ ಈ ವರ್ಷದ ಇದೊಂದು ಪ್ರಥಮ ಕ್ಯಾಂಪ್ ಇದಾಗಿದೆ. ಈಗಾಗಲೇ ನಮ್ಮ ಸಂಪನ್ಮೂಲ ವ್ಯಕ್ತಿಗಳಾದಂತಹ ಗೌರವಾನ್ವಿತ ಡಾಕ್ಟರ್ ಶ್ವೇತಾ ಅವರು ನಮ್ಮನ್ನುದ್ದೇಶಿಸಿ ಒಂದಷ್ಟು ಮಾಹಿತಿಯನ್ನು ನೀಡಿದ್ದಾರೆ. ಹಾಗೆ ಶ್ರೀಯುತ ಕಿಶೋರ್ ಅವರು ಕೂಡ ಒಂದು ಜಿಲ್ಲಾ ಅಧಿಕಾರಿಯಾಗಿದ್ದುಕೊಂಡು ನಿರಂತರವಾಗಿ ಇಂತಹ ಕ್ಯಾಂಪ್ಗಳನ್ನು, ಶಿಬಿರಗಳನ್ನು ಸಂಘಟಿಸುವ ಮೂಲಕ ನಮ್ಮ ಜಿಲ್ಲೆಯಾದ್ಯಂತ ಒಂದು ಜಾಗೃತಿ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ. ನಾವು ಕೆಲಸದ ಒತ್ತಡದಿಂದ ಅದೆಷ್ಟೋ ಸಲ ನಮ್ಮ ಆರೋಗ್ಯವನ್ನು ಮರೆಯುತ್ತೇವೆ. ನಮ್ಮ ಕೆಲಸದ ಸಂದರ್ಭದಲ್ಲಿ ಮುಂಜಾಗ್ರತೆಯನ್ನು ನಾವು ಮೈ ಮರೆಯುತ್ತೇವೆ. ಇದೆಲ್ಲವ ಒಂದು ಜಾಗೃತಿಯನ್ನು ಮಾಡುವಂತಹ ಕಾರ್ಯಕ್ರಮ ನಮ್ಮ ಈ ಒಂದು ಜಿಲ್ಲಾ ತಂಡದ ಮುಖೇನ ನಡೀತಿರುವುದು ಶ್ಲಾಘನೀಯ. ವಿಶೇಷವಾಗಿ ಇಂತಹ ಕಾರ್ಯಕ್ರಮವನ್ನು ನಮ್ಮ ಲಯನ್ಸ್ ಕ್ಲಬ್ ಬಂಟ್ವಾಳದ ಜೊತೆಗೆ ಸಂಯೋಜಿಸಿರುವುದು ನಮಗೆ ಬಹಳ ಅನುಕೂಲ ಹಾಗೂ ಬಹಳ ಸಂತೋಷದ ವಿಚಾರ. ಈ ಒಂದು ಕಾರ್ಯಕ್ರಮ ಸಂಯೋಜನೆಯಲ್ಲಿ ನಮ್ಮ ಸಂಸ್ಥೆಯ ಹಿರಿಯ ಸದಸ್ಯರು ಆಗಿರುವಂತಹ ಲಯನ್ಸ್ ಕ್ಲಬ್ ಬಂಟ್ವಾಳದ ಲಯನ್ ದಾಮೋದರ್ ಬಿ ಎಂ ರವರು ಈ ಒಂದು ಕಾರ್ಯಕ್ರಮ ಸಂಯೋಜಿಸುವಲ್ಲಿ ಬಹಳಷ್ಟು ಶ್ರಮ ವಹಿಸಿದ್ದಾರೆ. ಬಹುಶಃ ಬೆಳಗಿನಿಂದ ಬಹಳ ವಿಶೇಷ ಮಳೆ ಇದ್ದುದರಿಂದ ಈಗ ಸ್ವಲ್ಪ ಜನ ಕಡಿಮೆ ಇರುವುದು. ಖಂಡಿತವಾಗಿ ಮುಂದಿನ ಸ್ವಲ್ಪ ಸಮಯದಲ್ಲಿ ಆ, ಈ ಒಂದು ಶಿಬಿರದ ಪ್ರಯೋಜನ ಪಡ್ಕೊಳ್ಳಿಕ್ಕೆ ಬಂಧುಗಳು ನಮ್ಮೊಂದಿಗೆ ಸೇರಲಿಕ್ಕಿದ್ದಾರೆ ಅನ್ನುವಂತಹ ಒಂದು ಭರವಸೆಯ ಮಾತುಗಳೊಂದಿಗೆ ಈ ಒಂದು ಶಿಬಿರವು ಯಶಸ್ಸಾಗಿ ನೆರವೇರಲಿ, ನಿಮ್ಮ ನಿಮ್ಮೆಲ್ಲರ ಸಹಕಾರ ಇರಲಿ ಎನ್ನುವ ಮಾತಿನೊಂದಿಗೆ ನಿಮ್ಗೆಲ್ಲರಿಗೂ ಕೂಡ ಒಂದು.
ಬ್ಯಾಂಗ್ಳೂರು ಇದರ ಸಿಬ್ಬಂದಿ ವರ್ಗದವರಾದಂತಹ ಸಿಬ್ಬಂದಿಗಳು ಅವರು ದಯವಿಟ್ಟು ವೇದಿಕೆಗೆ ಬಂದು ಒಂದು ಅಧ್ಯಕ್ಷರ ಕೈ. ಕುಮಾರಿ ಅಮೂಲ್ಯ, ಕುಮಾರಿ ಸ್ವರ್ಣ, ಕುಮಾರಿ ಗಣ್ಯ, ಕುಮಾರಿ ಶ್ರದ್ಧಾ, ತೇಜಸ್ ಮತ್ತು ಸಂಪತ್.
ಬಹಳಷ್ಟು ಇಂದಿನ ಕಾರ್ಯಕ್ರಮದಲ್ಲಿ.
ತಮಗೆಲ್ಲರಿಗೂ ಗೌರವಪೂರ್ವಕ ವಂದನೆಗಳು, ಧನ್ಯವಾದಗಳು.
ನಮಗೆಲ್ಲ ಧನ್ಯ ನೀಡಿದಂತಹ ನಮ್ಮ ಕೋಶಾಧಿಕಾರಿಗಳಿಗೂ ಕೂಡ ಧನ್ಯವಾದ. ಹಾಗೆಯೇ ಇಂದಿನ ಕಾರ್ಯಕ್ರಮ ನಿರೂಪಣೆ ಮಾಡಿದವರು ನಮ್ಮ ಉಮೇಶ್ ಆಚಾರ್ಯ. ಇಡೀ ವರ್ಷದ ಸೇವಾ ಕಾರ್ಯಕ್ರಮದ ಒಟ್ಟು ಜವಾಬ್ದಾರಿ ಅವರ ಕೈಯಲ್ಲಿದೆ. ಮೊದಲ ಕಾರ್ಯಕ್ರಮದ ನಿರೂಪಕರಾಗಿ ಈ ಕಾರ್ಯಕ್ರಮಕ್ಕೆ ವಿಶೇಷ ಸೇವೆ ಸಲ್ಲಿಸಿದ್ದಾರೆ ಸರ್. ತಮಗೂ ಕೂಡ ಪ್ರೀತಿಯ ವಂದನೆ ಸಲ್ಲಿಸ್ತಾ ಇದ್ದೇವೆ. ನಮ್ಮ ಲಯನ್ಸ್ ಕ್ಲಬ್ಬಿನ ಯೂಟ್ಯೂಬ್ ಯೂಟ್ಯೂಬರ್ ಅಂತ ಹೇಳ್ಬೋದು ನಮ್ಮ ಪಿ ಜೆ ರೊಡ್ರಿಗಸ್ ಸರ್, ನೇರ ಪ್ರಸಾರದಲ್ಲಿ ಕೂಡ ತಾವು ಬ್ಯುಸಿಯಾಗಿದ್ದೀರಿ. ತಮಗೂ ಕೂಡ ಈ ಸಂದರ್ಭದಲ್ಲಿ ವಂದಿಸುತ್ತಾ ನಮ್ಮ ಸದಸ್ಯರಾದಂತಹ ಜಯಂತ್ ಶೆಟ್ಟಿ ಅವರಿದ್ದಾರೆ, ಸಂದೀಪ್ ಕುಮಾರ್ ಇದ್ದಾರೆ, ಜಗದೀಶ್ ಬಿ ಎಸ್ ಹಾಗೂ ಸತ್ಯನಾರಾಯಣ ರಾವ್, ತಮಗೆಲ್ಲರಿಗೂ ಸ್ಥಿತಿಗೆ ವಂದನೆ ಸಲ್ಲಿಸುತ್ತಾ ಮುಂದಕ್ಕೆ ಆರೋಗ್ಯ ಶಿಬಿರಕ್ಕಾಗಿ ಈ ಕಾರ್ಯಕ್ರಮವನ್ನು ಮುಂದುವರ್ತಾ ಇದ್ದೇವೆ. Thank you.
ಮಾರ್ಕೆಟಲ್ಲಿ ನೀವು ಬಾಕಿ ಮಾಡ್ತಾರೆ, ನೀ ಎಂತ ಕೊಡುವುದಿಲ್ಲಲ್ಲ. ನಾನು ಹೀಗೆ ನೋಡುವಾಗ ಮಗು ಇಷ್ಟೆಲ್ಲ ಮಗು ಊರಲ್ಲಿ ನಿನ್ನೆ ಎಷ್ಟು ತಾಯಿಗಳು ನನಗೆ ಹೇಳ್ತಿದ್ದಾರೆ, ಅದನ್ನು ಹೋಗ್ತಾ ಇದ್ದಾರೆ. ಆ ಹಾಗೆ ನೋಡುವಾಗ ಅವರು ಆದರೂ ಎಲೆಕ್ಷನ್ ಒಂದು ಜವಾಬ್ದಾರಿ ಮಾರ್ರೆ. ನಾನು ಅದಕ್ಕೆ ಓಡಿ ಅಲ್ಲಿ.